ನಾನು ಮೊಹಮ್ಮದ್ ಅಲೀಮ್ ಹುಲ್ಲ ಷರೀಫ್, ಶಾಂತಿನಗರ, ಮೈಸೂರಿಂದ. ಅಲ್ಹಮ್ದುಲಿಲ್ಲಾಹ್. ಮತ್ತೊಂದ್ಸಲಿ ನನ್ನ ಮಾಮೂಲಿದೆ, ನನ್ನ ವೀಕ್ಷಕರಿಗೆ ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಮಾಮೂಲಿ ಏನಂತ ಹೇಳಕ್ ಹೋದ್ರೆ, ದಾಖಲೆ ಸಿಗ್ದ್ರೇನೆ ನಾನು ಬಂದು ಪಬ್ಲಿಕ್ ಇಂಟ್ರೆಸ್ಟ್ನಲ್ಲಿ ಹಿಂಗಿಲ್ಲ, ನಮ್ ಹಿಂಗಿದೆ, ಹಿಂಗಿಲ್ಲ ಅಂತ ನಮ್ಮ ಇಶ್ಯೂಸ್ ಎಲ್ಲ ಹೇಳೋದು. ದಾಖಲೆ ಅಂತ ಹೇಳಿದ್ರೆ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಿದ್ದು. ನಾನು ಹೇಳ್ಕೊಂಡು ಬರ್ತಾ ಇದ್ದೀನಲ್ಲ, ಮೈಸೂರು ವಕ್ಫ್ ಬೋರ್ಡ್ ಅಂಡ್ ಮಂಡ್ಯ ವಕ್ಫ್ ಬೋರ್ಡ್ನಲ್ಲಿ ಸ್ಪೆಸಿಫಿಕಲಿ ಶ್ರೀರಂಗಪಟ್ಟಣಕ್ಕೆ ಸೇರಿದ್ದು ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ವಕ್ಫ್ ಎಸ್ಟೇಟ್ ಕಮಿಟಿ. ಈ ಕಮಿಟಿಗೂ ಸೇರ್ಕೊಂಡು ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ. ಅಲ್ಲೂ ದೊಡ್ಡ ಮಟ್ಟದಿಂದ ಎಲ್ಲ ಏನೇನೋ ನಡೆದೈತೆ ನಡೆದೈತೆ ಅಂತ ಹೇಳಿದ್ರೆ ಒಂದೆರಡು ಸಲ ಹೇಳಕ್ ಹೋಗಿದ್ರೆ ಆಗಲ್ಲ, ಅದು ಸೀರೀಸ್ ಆಗಿನೇ ಹೇಳ್ಕೊಂಡು ಹೋಗ್ಬೇಕು. ಅಂದ್ರೆ ನಾನು ಬೇರೆ ಕ- ಇಲ್ಲಿ ವಿಡಿಯೋ ಮೇಲೆ ಬಂದು I am not trying to create any kind of law and order problem. ಇದೊಂದು ಮಾತ್ರ ಇರಲಿ. ನಾನು ಏನ್ ಹೇಳ್ತಾ ಇದ್ದೀನಿ, ಆ ಹೇಳೋದು ಮುಂಚೆ ನಾನು ಕರೆಸ್ಪಾಂಡೆನ್ಸು, ರಿಟರ್ನ್ ಕರೆಸ್ಪಾಂಡೆನ್ಸು ಎಲ್ಲ, complaint in the form of complaint, correspondence ಎಲ್ಲ ನಾನು ಮೇಲ್ಗಡೆ ಅಧಿಕಾರಿವರೆಗೂ ಬರ್ದಿರ್ತೇನೆ. ಬರ್ದಾದ್ಮೇಲೆ ನಾನು ವಿಡಿಯೋ ಮೇಲೆ ಬರೋದು, ಹಿಂಗ ಹಿಂಗ್ ನಡೀತಾ ಐತೆ ನೋಡ್ಕೊಳ್ಳಿ ಅಂತ. ಇದು please for your kind information, ಇದು ಒಂದು ಇನ್ಫಾರ್ಮೇಶನ್ ಕೊಟ್ಬಿಟ್ಟೆ ನಾನು ನಮ್ಮ ವೀಕ್ಷಕರಿಗೆ. ಸೊ ಏನಿದೆ ಅಂತ ಹೇಳಿದ್ರೆ, ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ವಕ್ಫ್ ಎಸ್ಟೇಟ್ ಅಲ್ಲೂ ಒಂದು ಕಮಿಟಿ, ಅದು ವಕ್ಫ್ ಬೋರ್ಡ್ ಕಮಿಟಿ ಅದು. ಆ ಕಮಿಟಿಗೂ ನಾನು ನೋಡಕ್ ಹೋಗ್ತೀನಿ. ಅಲ್ಲೂ ಒಂದು ಬೈಲಾಸ್ ಇರ್ತದೆ. ಬೈಲಾಸ್ ಮೀನ್ಸ್ ಆ ಕಮಿಟಿ ರಚನೆ ಮಾಡೋದು, ಆ ಕಮಿಟಿ ಯಾವ ರೀತಿಯಿಂದ ಏನ್ ನಡಿಬೇಕು, ಯಾವ ರೀತಿಯಿಂದ ಏನೇನ್ ನಡಿಬೇಕು ಅಂತ ಹೇಳ್ಬಿಟ್ಟು ಸುಮಾರು ಕ್ಲಾಸಸ್ ಇದೆ. ಆ ಕ್ಲಾಸಸ್ ಪ್ರಕಾರ ಎಲ್ಲ ಇದು ನಡಿಬೇಕು. ಏನು ಉಲ್ಲಂಘನೆ ಇಲ್ದಂಗೆ ಇವರೆಲ್ಲ ಮಾಡ್ಲಿ ಅಂತ ಒಂದು ಬೋರ್ಡ್ ಆಫ್ ಔಕಾಫ್ ಬೆಂಗಳೂರಿಂದ ಅಪ್ರೂವಲ್ ಆಗಿರೋದು ಕಮಿಟಿ ಇದು, ಬೈಲಾಸ್ ಇದು. ಕಮಿಟಿ ಇಲ್ಲ, ಬೈಲಾಸ್. ಈ ಬೈಲಾಸ್ನಲ್ಲಿ ಆರನೇ ಆರನೇ ಕಾನ್ಸ್ಟಿಟ್ಯೂಷನ್ ಆಫ್ ಕಮಿಟಿ ಅಂತ ಇದೆ. ಆ ಕಮಿಟಿ ರಚನೆ ಮಾಡೋದು ಕಾನೂನು. ಆ ಕಾನ್ಸ್ಟಿಟ್ಯೂಷನ್ ಆಫ್ ಕಮಿಟಿ ರಚನೆ ಮಾಡಕ್ಕೆ ಆರನೇ ಕ್ಲಾಸ್ನಲ್ಲಿ, ಆರನೇ ಸಬ್ ಕ್ಲಾಸ್, ಆ ಸಬ್ ಕ್ಲಾಸ್ನಲ್ಲಿ ಇನ್ನೊಂದು ಪಾಯಿಂಟ್ ಇದೆ. Any one any one of the member of the committee shall be the ex officio secretary of the committee. ಏನ್ ಕ್ಲಾಸ್ ಅಂತ ಹೇಳಿದ್ರೆ, ಈ ಕಮಿಟಿಗೆ ಮೆಂಬರ್ಸ್ ಆಗೋದು ಹನ್ನೊಂದು ಜನನೂ ಆಗ್ಬೋದು, ಹದಿಮೂರು ಆಗ್ಬೋದು, ಹದಿನೈದು ಆಗ್ಬೋದು, ಹನ್ನೊಂದಿಂದ ಹದಿನೈದು ಆಗ್ಬೋದು. ಲಿಮಿಟ್ ಇದು, ಲಿಮಿಟೇಷನ್ಸ್ ಇದು. ಈ ಹದಿನೈದನಲ್ಲಿ, ಹದಿನೈದು ಫಾರ್ ಎಕ್ಸಾಂಪಲ್ ಹದಿನೈದೇ ಹಿಡ್ಕೊಂಡು ಹೋಗೋಣ. ಈ ಹದಿನೈದನಲ್ಲಿ ಸೆಕ್ರೆಟರಿ ಆಫ್ the committee ಯಾರು ಇರಬೇಕು ಇಲ್ಲಿದೆ.
ಇಲ್ಲಿದೆ ಯಾರು ಇರ್ಬೇಕು ಅಂತ ಡೆಫಿನೆ ಒಂದ್ ಡೆಫಿನೇಷನ್ ಇದೆ. Ex officio, ex officio compulsory shall be the any one of the member of the committee shall be shall be the ex officio ಅಂದ್ರೆ ಅವರೇ ಇರ್ಬೇಕಾಗಿರೋದು. ಎಕ್ಸ್ ಅಫಿಷಿಯೋ, ಎಕ್ಸ್ ಅಫಿಷಿಯೋ ಯಾರು? While the terming of the law frame ಮಾಡೋದು ಟೈಮ್ನಲ್ಲಿ ಅವ್ರು ಬರ್ದಿರ್ತಾರೆ, ಇನ್ನೊಂದು ಪೇಪರ್ನಲ್ಲಿ ಇರ್ತಾರೆ ಯಾರು ಇರ್ಬೇಕು ಇದು ಅಂತ. Either he should be from any one government officer retired ಆಗಿರ್ಬೇಕು, either from the education department yeah either from the health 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 department. ಈ ಎರಡು ಕಡೆಯಿಂದನ ಎಲ್ಲನ ಅವರು ಸರ್ವ್ ಮಾಡಿ ಅವ್ರ ಅವ್ರ ಡ್ಯೂಟಿ ಎಲ್ಲ ಮುಗಿಸಿ ರಿಟೈರ್ಡ್ ಆಗಿರ್ಬೇಕು, ಅಂತೆ ಅವರು ಇಲ್ಲಿ ಕೂತ್ಕೋಬೇಕು. Correct? You are getting my point? ಇಲ್ಲಿ ಏನಿದೆ ಅಂದ್ರೆ ಹದಿಮೂರು ವರ್ಷ ಇಂದ, ಎಷ್ಟು ವರ್ಷ ಇಂದ? ಹದಿಮೂರು ವರ್ಷ ಇಂದ ನಮ್ ಸೆಕ್ರೆಟರಿ ಆಗಿರೋದು, ಇವಾಗ ಕೂತಿರೋರು ಸೆಕ್ರೆಟರಿ, ಅವ್ರು ಹದಿಮೂರು ವರ್ಷ ಇಂದ ಕೂತವ್ರೆ, ಹದಿಮೂರು ಹದಿನೆರಡು ಹದಿನೈದು ವರ್ಷ ಇಂದ. ಯಾಕಂತ ಹೇಳಿದ್ರೆ ಅವ್ರದ್ದೊಂದು ಪೇಪರ್ ಇದೆ, ಆಸ್ ಎ ಸೆಕ್ರೆಟರಿ ಸೈನ್ ಮಾಡಿರೋದು. ಯಾವಾಗ ಸೈನ್ ಮಾಡಿರೋದು ಪೇಪರ್ ಇದೆ. ಆಸ್ ಎ ಸೆಕ್ರೆಟರಿ ಇವರು ಟೂ ತೌಸಂಡ್ ಟ್ವೆಲ್ ನಲ್ಲಿ ಸೈನ್ ಮಾಡಿ, ಟೂ ತೌಸಂಡ್ ಟ್ವೆಲ್ ನಲ್ಲಿ ಸೈನ್ ಮಾಡಿರೋದ್ಮೇಲೆ ಟೂ ತೌಸಂಡ್ ಟ್ವೆಲ್ ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ಎಷ್ಟು ವರ್ಷ ಆಯ್ತು? ಹದಿಮೂರು ವರ್ಷ ಆಯ್ತು. ಇಲ್ಲಿ ಕೂತ್ಕೋಬೇಕಾಗಿರೋದು ಯಾರು? ಎಕ್ಸ್ ಅಫಿಷಿಯೋ. ಅವ್ರು ಕೂತಿರೋರು ಹದಿಮೂರು ವರ್ಷದಿಂದ ಕೂತವ್ರ ಅಂತ ಹೇಳ್ಬಿಟ್ಟು ನಾವು ಒಂದು ಕ್ವಶನ್ ಹಾಕ್ತೀವಿ. ನೀವು ಎಕ್ಸ್ ಅಫಿಷಿಯೋ ಜಾಗದಲ್ಲಿ ಕೂತಿದ್ದೀರಿ, ನೀವು ಕೂತ್ಕೊಳ್ಳೋದಕ್ಕೆ ಎಜುಕೇಶನಲ್ ಸರ್ಟಿಫಿಕೇಟ್ಸ್ ಕೊಡಿ ಅಂತ ಕೇಳ್ತೀವಿ. ಕೇಳಿದ್ರೆ ನಾನ್ ಹನನೇರಂ ಮಾಡ್ತಾ ಇರೋದು ಅಂತ ಹೇಳ್ಕೊಡ್ತಾರೆ. ಅಲ್ಲಿ ಇರ್ಬೇಕಾಗಿರೋದು ಯಾರು? Government ex official. ಇವರು ಹನೋರಿಯಂ ಮಾಡ್ತಾ ಇದ್ದೀನಿ ನಾನು ಸೇವೆ ಅಂತ ಹೇಳಿ ಬರ್ದ್ಕೊಡ್ತಾರೆ. What is mean by honorarium? Free service. ಯಾರಪ್ಪ ನಿಮ್ಗೆ ಹೇಳಿದ್ರು ಫ್ರೀ ಸರ್ವಿಸ್ ಅಂತ? ಹನೋರಿಯಂ ಸರ್ವಿಸ್ ಇಲ್ಲಿದೆ ನೋಡಿ, ಹನೋರಿಯಂ ಸರ್ವಿಸ್. ಯಾರಪ್ಪ ನಿಮ್ಗೆ ಹೇಳಿದ್ರು ಹನೋರಿಯಂ ಮಾಡಿ ಅಂತ? ಅಲ್ಲಿ ಬೈಲಾಸ್ ಇದೆ, ಯಾರು ಕೂತ್ಕೋಬೇಕು ಅಂತ. ನೀವ್ ಇಲ್ಲಿ ಕೂತಿದ್ದೀರಿ ಹಾನರೇರಿಯಂಗೆ, ಇದು ಉಲ್ಲಂಘನೆ ಆಯ್ತು ಇಲ್ಲ? ಇವಾಗ ಪ್ರಶ್ನೆ ಏನ್ ಬರ್ತದೆ ಅಂತ ಹೇಳಿದ್ರೆ, ಈ ಒಂದು ಮಾಹಿತಿ ಹದ್ಮೂರ್ ಹದಿನೈದು ವರ್ಷ ಇಂದ ಇವ್ರಿಗೆ ಬಚಾಯಿಸ್ಕೊಂಡು ಯಾರು ಹೋಗಿರೋದು ಮೇಲ್ಗಡೆ ಗಂಟ ಬರ್ತದೆ ಇಲ್ಲ ಕ್ವಶನ್? ಕರೆಕ್ಟ್. ಇದ್ಬಿಟ್ಟು ಇನ್ನೊಂದು ಕ್ವಶನ್ ಹಾಕ್ತೀವಿ ನಾವು, ನೀವು ಏನ್ ಸಂಬಳ ತಕೊಳ್ತಾ ಇದ್ದೀರಿ ಈ ಕೆಲಸ ಮಾಡಕ್ಕೆ ಅಂತ ಮಾಡಿದ್ರೆ ಅದೇ ಜವಾಬ್ನಲ್ಲಿ it is not a government service ಅಂತಾರೆ.
That means ಏನ್ ಹೇಳಿ ನೀವೇ? ಇದು ಗೌರ್ಮೆಂಟ್ ಗೌರ್ಮೆಂಟ್ದು ಸರ್ವಿ ಸರ್ವಿಸ್ ಇಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಏನಿದು ಪ್ರೈವೇಟ್ ಪ್ರಾಪರ್ಟಿನಾ ಬರ್ತದೆ? ಹಂಗೆ ಇಲ್ಲ ಹೇಳಿ, ಅಲ್ಲಿಗೆ ಬರ್ತದೆ ಅದು. It is not a government agency service ಅಂತ ಹೇಳಿದ್ರೆ ನೀವು ಪ್ರೈವೇಟ್ ಇದ್ದಂಗೆ ಆಗ್ಬಿಡ್ತು. ಅಕಸ್ಮಾತ್ ನೀವು ಪ್ರೈವೇಟ್ ಅಂತ ನೀವು ನಮ್ಗೆ ತಿಳಿಸಿದ್ರೆ ಗೌರ್ಮೆಂಟ್ ಗ್ರಾಂಟ್ಸ್ ಯಾಕೆ ನೀವು ತಕೊಂಡಿದ್ರಿ? ಕ್ವಶನ್ ಇದೆ, ಸುಮಾರಿದೆ. That also running into crores. ಇವಾಗ ಇವ್ರ ಅಪ್ಪನು ಇವ್ರ ಫಾದರುನು ಒಂದ್ ಫಿಫ್ಟೀನ್ ಇಯರ್ಸ್ ಇಂದ ಕೂತವ್ರೆ. ಕಂಟಿನ್ಯೂಟಿ ಹದ್ಮೂರು ಹದಿನೈದು ವರ್ಷ ಅವರು, ಸುಮಾರು ಹದಿನೈದು ವರ್ಷ ಇವರು, ಒಂದ್ ಇಪ್ಪತ್ತೈದು ಮೂವತ್ತು ವರ್ಷ ಗಂಟ ಇವ್ರು ಇಬ್ರೇ ನೋಡ್ಕೊಂಡ್ ಬಂದವ್ರೆ. ಒಳ್ಳೆ ಕ್ವಶನ್ ನಿಮ್ದು. ಇವಾಗ ಜನ ಅನ್ಅಫಿಷಿಯಲ್ ಆಗಿ ಹೋಗಿ ಯಾರೋ ಕೇಳಿದ್ರೆ ಪಿತ್ರಾರ್ಜಿತ ಆಸ್ತಿ ನಾವು ಸೇವೆ ಮಾಡ್ಕೊಂಡ್ ಬಂದಿರೋದು ಇದು ಅಂತ ಹೇಳಿ ಎದುರಿಸ್ತಾರೆ. You are getting my point? ಜನಕ್ಕೆ ಆ ರೀತಿಯಿಂದ ಹೇಳ್ತಾರೆ. ನಾನ್ ಅಕಸ್ಮಾತ್ ವಿಡಿಯೋನಲ್ಲಿ ಬಂದು ಹೇಳಿದ್ರೆ ಆ ನನ್ ವಿಡಿಯೋಗೆ ಕೌಂಟರ್ ಕೊಡ್ತಾರೆ. ಸೆನ್ಸಿಟಿವ್ ಏರಿಯಾ ಇದು, ಕೂತ್ಕೊಂಡು ನೀವು ಮಾ ಯಾಮರ್ಸ್ಕೊಂಡು ನೀವು ಮಾಡ್ತಾ ಇದ್ದೀರಲ್ಲ, ಆವಾಗ ಸೆನ್ಸಿಟಿವ್ ಇಲ್ಲ.
ಅಂತ
ಕ್ವಶನ್ ಕೇಳಿದ್ರೆ ಸೆನ್ಸಿಟಿವ್. ಪಬ್ಲಿಕ್ ಡಾಮಿನೆಂಟ್ ಪೇಪರ್ ಇದು. ಹದ್ಮೂರು ವರ್ಷ ಇಂದ ಮುಚ್ಚಾಕಿದ್ರು. I am the first person ಮೂರ್ನಾಲ್ಕು ತಿಂಗಳ ಮುಂಚೆ ತಗೊಂಡಿರೋದು. ಊರ್ ಜನಕ್ಕೆ ಈ ಪೇಪರ್ ಇದೆ ಅಂತಾನೆ ಗೊತ್ತಿಲ್ಲ, ಹೆಂಗ್ ನಡೆಸಿರ್ಬೋದು ಹೇಳಿ. ಈ ರೀತಿಯಿಂದ ಕೂತ್ಕೊಂಡು ಏನೇನ್ ಬೇಕು ಇವ್ರಿಗೆ ಮೇನ್. ಇವಾಗ ಕ್ವಶನ್ ನಂಬರ್ ಒನ್ ಬರೋದು, ಇವ್ರಿಗೆ ಈ ಪೋಸ್ಟ್ ಅನ್ನ ಬಚಾಯಿಸ್ಕೊಂಡು ಹೋಗಿರೋದು ಇಲ್ಲ, ಇವ್ರಿಗೆ ಅಲ್ಲಿ ಕುಂಡಿಸ್ಕೊಂಡು ಇವ್ರಿಗೆ ಬಚಾಯಿಸ್ಕೊಂಡು ಹೋಗಿರೋದು ಯಾರು? ಇದಕ್ಕೆ ನಾವು ಬರ್ದಿದ್ದೀವಿ, ಒಂದೂವರೆ ತಿಂಗಳು ಆಗ್ತೈತೆ, ಇನ್ನ ಜವಾಬ್ ಬರ್ತಾ ಇಲ್ಲ, ರೆಸ್ಪಾನ್ಸ್ ನೋಡ್ತಾ ಇದ್ದೀವಿ. What I am getting some kind of information means some highly influential persons are there. ಈ ಕೈವಾಡ ಹಿಂದ್ಗಡೆ ಯಾರ್ಯಾರ್ದೋ ಇರ್ತದೆ, ಅಲ್ಲಿಂದ ಪ್ರೆಷರು ಬರ್ತಾ ಇರ್ತದೆ. ಆ ಪ್ರೆಷರ್ ಅನ್ನು ಇವರು ತಡ್ಕೊಂಡು ಬರಿಬೇಕು ಅಂದ್ರೆ ಬರಿಬಿಡ್ತಾರೆ. ಆ ತಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಅಲ್ಲಿ ಏನೇನೋ ನಡೀ ಪರ ಅವ್ರ ಪರ ಇಲ್ಲ.
ನಡೀತದೆ.
ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀನಿ, ನೋಡ್ತಾವ್ರೆ. I will wait for some time, ನೋಡೋಣ. ಒಂದೇ ಸಲಿಗೆ ಹದಿಮೂರು ವರ್ಷದ್ದು ಒಂದೇ ಸಲಿಗೆ ಕೂತ್ಕೊಳ್ಳಿ ಅಂತ ಇಲ್ಲ. ನನ್ ಕನ್ಸರ್ನ್ಸ್ ನೀವ್ ಕೇಳ್ದಂಗೆ ನನ್ ನನ್ ಕನ್ಸರ್ನ್ಸ್ ಏನಂತ ಹೇಳಿದ್ರೆ, ಒಂದೂವರೆ ತಿಂಗಳಾದ್ಮೇಲೂ ಫೈಲ್ ಮೂವ್ ಆಗ್ತೈತೆ ಇಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ನೋಡ್ತಾ ಇದ್ದೀವಿ ಅಂತಾರೆ. That means ಏನೋ ಸಮಥಿಂಗ್ ನಡೀತಾ ಐತೆ ಅಲ್ಲಿ. ನಡೀಲಿ, ನಡೀಲಿಲ್ಲ ಅಂದ್ರೆ ಲಾಸ್ಟ್ ಆಪ್ಷನ್ ಅಲ್ಲೇ ಇರೋದು. Because ಯಾರ್ಯಾರೋ ಇದಾರೆ ಹಿಂದ್ಗಡೆ ಇಲ್ಲಿ.
ಇಲ್ಲಾಂದ್ರೆ ನಾನ್ ಹೇಳೋದು ಅಲಿಗೇಷನ್ ಬಿಟ್ಟಾಕ್ಬಿಡಿ. ಹದ್ಮೂರು ವರ್ಷ ಹಿಂಗೆ ಮುಚ್ಚಾಕೊಂಡ್ ನಡೆದಿರೋದೇ ಒಂದ್ ದೊಡ್ಡ ಕಾರಣ. ಈ ಹದ್ಮೂರು ವರ್ಷದಿಂದ ಕೂತವ್ರೆಲ್ಲ ಇದು ಉಲ್ಲಂಘನೆ ಮಾಡ್ಕೊಂಡು ಯಾರು ನೋಡ್ದಂಗೆ, ಯಾರಿಗೂ ಗೊತ್ತಿಲ್ದಂಗೆ ಇವ್ರಿಗೆ ತಡ್ಕೊಂಡ್ ಹೋಗೋರೆಲ್ಲ ಅದೇ ಬಂದ್ ಹೇಳ್ಬಿಡ್ಲಿ ಸಾಕ್ ನಮ್ಗೆ, ನಾವೇ ತಡೆದಾಗೆ. ಐದ್ ಅನೆಕ್ಷರ್ಸ್ ಕೊಟ್ಟಿದ್ದೀನಿ. ಐದ್ ಅನೆಕ್ಷರ್ಸ್ ಕೊಟ್ಬಿಟ್ಟು ಇಂತೆ ಇಂತೆ ಎಲ್ಲ ಹಿಂಗ್ ಕೊಡ್ತಾ ಇದ್ದೀನಿ, ಇದಕ್ಕೆ please conduct a inquiry and punish the offenders ಅಂತ ಹೇಳಿರ್ತೀನಿ. ಎಲ್ಲ ಜಾಯ್ನಿಂಗ್ the dots ಇದು. ಇವಾಗ ಮೇಲ್ಗಡೆ ಅಧಿಕಾರಿ ಇರೋರು ಅವ್ರ ಹತ್ರ ಇರ್ತದೆ ಆಕ್ಷನ್ ಹೆಂಗ್ ತಗೋಬೇಕು ಅಂತ, because they should be not going for search of documents. ನಾನು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ ನಾನು ಎಲ್ಲ ಕೊಡೋದು ಸ್ಟಾರ್ಟಿಂಗ್ ಇಂದ. ಅದೊಂದು ಪ್ರೊಸೀಜರ್ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಮಾಡ್ಕೊಡಿ ಇದು ಪಬ್ಲಿಕ್ ಇಂಟ್ರೆಸ್ಟ್ ನಲ್ಲಿ. Please everyone help the cause in the public interest and transparency.